ನಮಸ್ಕಾರ ವೀಕ್ಷಕರೇ, ಹಲೋಫೋನ್ ಇನ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮಿತಾ ಆಚಾರ್ಯ. ಸೃಷ್ಟಿಯಲ್ಲಿ ಪ್ರತಿಯೊಂದು ಜೀವಿಗೂ ಮೂಲ ಕಾರಣ ಅಮ್ಮ. ಅಮ್ಮ ಅಂದ್ರೆ ಒಂದು ದೇವರು ಕೊಟ್ಟ ಅದು ದೊಡ್ಡ ಉಡುಗೊರೆ ಅಂತ ಹೇಳ್ಬೋದು. ಅದೇ ರೀತಿ ಅಮ್ಮ ಕೊಟ್ಟ ಪ್ರೀತಿಯನ್ನು ಯಾರಿಂದಲೂ ಕೊಡಲು ಸಾಧ್ಯವಿಲ್ಲ. ನಮ್ಮ ಇವತ್ತಿನ ಕಾರ್ಯಕ್ರಮದ ವಿಷಯ ಅಮ್ಮನ ಮಾತು ಅಥವಾ ಅಮ್ಮನ ಹಾಡನ್ನು ಹಾಡಬಹುದು. ಓಕೆ, ಇವಾಗ ನಮ್ ಲೈನಲ್ಲಿ ಯಾರು ಕಾಲರ್ ಇದ್ದಾರೆ ಅಂತ ನೋಡುವ. ಹಲೋ, ನಮಸ್ತೆ. ಹಲೋಫೋನ್ ಇನ್ ಕಾರ್ಯಕ್ರಮ.
ಹಾ, ನಮಸ್ತೆ ಮೇಡಮ್.
ಹಾ, ಯಾರು ಹೇಳಿ?
ಸುಮಾ, ಸಕಲೇಶ್ಪುರ.
ಸಕಲೇಶ್ಪುರದಿಂದ ಸುಮಾ ಅವರು. ಓಕೆ, ಸುಮಾ ಅವರು ಮೊನ್ನೆ ಕಾಲ್ ಮಾಡಿದ್ರಾ?
ಹಾ, ಹೌದು, ಮಾಡಿದ್ದೆ.
ಓಕೆ ಓಕೆ, ಕಾಲ್ ಮಾಡಿದ್ರಿ. ಬಾರಿ ಅಪರೂಪ ಆಗಿದ್ರೆ. ಒಂದ್ಸಲ ಮಾಡ್ತೀರಿ, ಒಂದ್ಸಲ ಮಾಡಲ್ಲ ಅಲ್ವಾ?
ಒಂದ್ಸಲ ಬ್ಯುಸಿ ಇರ್ತೀವಿ.
ಹೌದು ಹೌದು, ಗೊತ್ತಾಯ್ತು. ಮತ್ತೆ ಹೇಗುಂಟು ಮಳೆ ಎಲ್ಲ ಆಚೆ? ಜಾಸ್ತಿ ಇದೆಯಾ ಕಡಿಮೆ?
ಮಳೆ ಈಗ ಕಮ್ಮಿ ಉಂಟು, ಪರವಾಗಿಲ್ಲ.
ಹಾ, ಕಮ್ಮಿ ಉಂಟು.
ಹ್ಮ್.
ಮೊನ್ನೆಯಿಂದ ಇಲ್ಲಿ MANGALORE ಸೈಡ್ ಮಳೆ ಬಿಡ್ತಾನೆ ಇರ್ಲಿಲ್ಲ, ಅಷ್ಟು ಮಳೆ ಬರ್ತಾ ಇತ್ತು.
ಹೌದಾ? ಓಹೋ.
ಸ್ಕೂಲಿಗೆಲ್ಲ ರಜೆ ಇತ್ತು ಮಕ್ಕಳಿಗೆ.
ಹಾ ಹಾ ಹಾ.
ಹಾಗೆ. ಮತ್ತೆ ಸುಮಾ ಅವರೇ, ನಮ್ಮ ಇವತ್ತಿನ ಕಾರ್ಯಕ್ರಮದ ವಿಷಯ ಗೊತ್ತಿದೆಯಾ ನಿಮ್ಗೆ?
ಹ್ಮ್. ಹಾ, ಗೊತ್ತು. ಅಮ್ಮನ ಬಗ್ಗೆ ಸ್ಪೀಚ್ ಅಥವಾ ಸಾಂಗ್.
ಗೊತ್ತಲ್ವಾ? ಹೌದು ಹೌದು. ಫಸ್ಟ್ ಏನು ನೀವು ಎರಡನ್ನು ಚೂಸ್ ಮಾಡಿದ್ದೀರಾ?
ಇಲ್ಲ, ಒಂದು speech.
ಒಂದೇ. Okay, Speech. Okay okay, ಹೇಳಿ ಸುಮಾ ಅವರೇ.
ಹಾ, ಓಕೆ. ಇದು ಅಮ್ಮ.
ಜೋರು ಹೇಳಿ.
ಅಮ್ಮ. ಹಾ. ಅಮ್ಮ ನಾ ಕಂಡ ಶ್ರೇಷ್ಠ ಹೆಣ್ಣು ಅವಳೇ ನನ್ನ ಅಮ್ಮ.
ಹ್ಮ್ ಹ್ಮ್
ನಾ ನಡೆದ ತಪ್ಪಿನ ದಾರಿ ತಿದ್ದಿದ್ದು ನನ್ನ ಅಮ್ಮ.
ಹ್ಮ್
ನಾ ಅತ್ತರೆ ನನಗಿಂತ ಅಳುವವಳು ನನ್ನ ಅಮ್ಮ.
ಹ್ಮ್.
ನನಗಾಗಿ ಪ್ರಾರ್ಥನೆ ಮಾಡೋ ಆ ಜೀವ ನನ್ನ ಅಮ್ಮ.
ಹೌದು.
ನನ್ನ ಅಮ್ಮ ಎಂದರೆ ನಮಗೆ ಬಹಳ ಪ್ರೀತಿ.
ಹ್ಮ್
ಅಮ್ಮ ಮುಂಜಾನೆ ಬೇಗನೆ ಏಳುತ್ತಾಳೆ.
ಹ್ಮ್
ಮನೆ ಕೆಲಸದ ಎಲ್ಲ ಜವಾಬ್ದಾರಿಯನ್ನು ಅಮ್ಮ ನಿಭಾಯಿಸುತ್ತಾಳೆ.
ಹ್ಮ್
ಅಮ್ಮ ನನಗೆ ಹೋಮ್ವರ್ಕ್ ಮಾಡಲು ಸಹಕರಿಸುತ್ತಾಳೆ.
ಹ್ಮ್
ಮನೆಯಲ್ಲಿ ತುಂಬಾ ಕಷ್ಟಪಟ್ಟು ಕೆಲಸ ಮಾಡುತ್ತಾಳೆ.
ಹ್ಮ್
ಅವಳು ಸರಳ ಆಹಾರ ತಿನ್ನುತ್ತಾಳೆ.
ಹ್ಮ್
ಅಮ್ಮ ಯಾವಾಗಲೂ ಉತ್ಸುಕತೆಯಿಂದ ಇರುತ್ತಾಳೆ.
ಹ್ಮ್
ಅವಳು ಜಯ ಮತ್ತು ಅವಳು ಯಾವತ್ತೂ ಎಲ್ಲರನ್ನೂ ಪ್ರೀತಿಸ್ತಾಳೆ.
ಹ್ಮ್
ಅಮ್ಮ ನನ್ನ ದೇವರೆಂದು ಪ್ರಾರ್ಥಿಸ್ತೇನೆ.
ಹ್ಮ್
ಅಮ್ಮ ತನಗಾಗಿ ಏನನ್ನೂ ಬಯಸದವಳು, ಅವಳಿಗಾಗಿ ಏನನ್ನೂ ಕೂಡಿಡದವಳು, ತನಗಿಲ್ಲವೆಂದು ಕೊರಗದವಳು, ಸೋತಾಗ ಸದಾ ಜೊತೆಗೆ ನಿಂತವಳು, ನಮ್ಮ ನಗುವಲ್ಲೇ ತನ್ನ ಖುಷಿ ಕಂಡವಳು, ನಮಗಾಗಿ ಈ ಜೀವನ ಮೀಸಲಿಟ್ಟವಳು ಅವಳೇ ನಮ್ಮ ಅಮ್ಮ.
ಹ್ಮ್ ಹ್ಮ್
ಅಮ್ಮನ ಪ್ರೀತಿ ಎಂದರೆ ಸ್ವರ್ಗಕ್ಕಿಂತ ಮಿಗಿಲು. ಮಕ್ಕಳಿಗೋಸ್ಕರ ಯಾವಾಗಲೂ ಮಿಡಿಯುತ್ತಿರುತ್ತೆ ಅವಳ ಕರುಳು. ಮಕ್ಕಳ ಬಗ್ಗೆ ಯಾವಾಗಲೂ ಯೋಚಿಸುವ ಹೃದಯ. ಎಲ್ಲ ಮಕ್ಕಳಿಗೂ ಅಮ್ಮ ಎಂದರೆ ಪ್ರಿಯ.
ಹ್ಮ್
ಎಂದಿಗೂ ನೋಯಿಸಲಾರೆ ಆ ಪುಟ್ಟ ಹೃದಯವನ್ನು ನೋಡಿಕೊಳ್ಳುವೆ ಜೀವನದುದ್ದಕ್ಕೂ ಪ್ರೀತಿಯಿಂದ.
ಹ್ಮ್
ಆ ಅಮ್ಮನಿಗೆ ನನ್ನ ನಮನ.
ಹ್ಮ್ ಹ್ಮ್.
ಓಕೆ ಸುಮಾ, ನೀವೀಗ ಎಲ್ಲಿದ್ದೀರಾ?
ಆಯ್ತು. ನಾನು ಸಕಲೇಶ್ಪುರ.
ಸಕಲೇಶ್ಪುರ. ಅಮ್ಮ
ಅವರು ಅಲ್ಲಿ ಊರಲ್ಲಿದ್ದಾರೆ, MANGALORE.
ಊರಲ್ಲಿದ್ದಾರೆ, ಮಂಗಳೂರಲ್ಲಿದ್ದಾರೆ ಅಲ್ವಾ?
ಹ್ಮ್ ಹ್ಮ್.
ಆದ್ರೂ ಇವಾಗ ನೀವು ಇಷ್ಟು ದೂರದಲ್ಲಿದ್ದೀರಲ್ಲ, ಅಮ್ಮನನ್ನು ಹೇಗೆ ನೀವು ವಿಚಾರಿಸ್ತಾ ಇರ್ತೀರಾ?
ಹೌದು. ಕಾಲ್ ಮಾಡಿ.
ಕಾಲ್ ಮಾಡುದಲ್ವಾ?
ಹಾ.
ಇವಾಗ ಕಾಲ್ ಮಾಡಬಹುದು ಅಲ್ವಾ? ಮುಂಚೆಲ್ಲ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಿದ್ರೆ ಕಾಲ್ ಮಾಡುವ ಹಾಗಿಲ್ಲ, ಮೊಬೈಲ್ ಇರ್ಲಿಲ್ಲ ಅಲ್ವಾ?
ಹೌದು. ಹಾ. ಇಲ್ಲ. ಹೌದೌದು.
ಕಾಲ್ ಮಾಡಿ ಅಮ್ಮನನ್ನು ವಿಚಾರಿಸ್ತಾ ಇರ್ತೀರಿ ಅಲ್ವಾ?
ಹೌದೌದು.
ಹ್ಮ್ ಹ್ಮ್ ಹ್ಮ್. ಅದೇ ರೀತಿ ನೀವು ಅಮ್ಮನನ್ನ ಅಷ್ಟೇ ಪ್ರೀತಿಯಿಂದ ನೋಡ್ತಾ ಇದ್ರಿ ಮುಂಚೆ ಅಲ್ವಾ?
ಹಾ, ಹೌದೌದು.
ಮದ್ವೆ ಆಗುವ ಮುಂಚೆ ಅಮ್ಮನನ್ನು ಅಷ್ಟೇ, ಅಂದ್ರೆ ನೀವು ಜಾಬಿಗೆ ಹೋಗ್ತಾ ಇದ್ರಿ, ಆದ್ರೂ ಅಮ್ಮ ಪಾಪ ತುಂಬಾ ಕಷ್ಟ ಪಡ್ತಿದ್ರಲ್ಲ?
ಹಾ. ಹೌದು ಹೌದೌದು.
ಹ್ಮ್ ಹ್ಮ್ ಹ್ಮ್. ಹಾಗೆ ನಿಜವಾಗ್ಲೂ ನಮ್ಗೆ ಹೆಣ್ಣು ಮಕ್ಕಳಿಗೆ ಅಮ್ಮನ ಬೆಲೆ ಗೊತ್ತಾಗುದು ಯಾವಾಗ ಹೇಳಿ?
ಹ್ಮ್.
ಯಾವಾಗ ಗೊತ್ತಾಗುದು? ಯಾವಾಗ ಅಂದ್ರೆ, ಒಂದು ನಾವು ಇನ್ನೊಂದು ಮನೆಗೆ ಹೋದಾಗ, ಮದುವೆಯಾಗಿ ಇನ್ನೊಂದು ಮನೆಗೆ ಹೋದಾಗ, ಮತ್ತೆ ನಾವು ಅಮ್ಮಂದಿರ ಆಗುವಾಗ ಕೂಡ ಅಮ್ಮನ ಬೆಲೆ ಗೊತ್ತಾಗುದು ಅಲ್ವಾ?
ಹಾ. ಮದುವೆ ಆದ್ಮೇಲೆ. ಹೌದು. ಹೌದು. ಬೆಲೆ ಗೊತ್ತಾಗೋದು.
ಹೌದು, ಅಮ್ಮ ಯಾವ ರೀತಿ ಕಷ್ಟಪಡ್ತಿದ್ರು.
ನಂಗೆ ಇನ್ನು ಬೆಲೆ ಗೊತ್ತಾಗ್ಲಿಲ್ಲ, ಅಮ್ಮ ಆಗಿಲ್ಲ.
ಅಯ್ಯೋ ಇಲ್ಲ, ಖಂಡಿತ ಆಗ್ತದೆ, ಆಗ್ತೀರಿ ಅಮ್ಮ, ಆಗ್ತೀರಿ ನೀವು ಸುಮಾ ಅವರೇ.
ಹಾ. ಹಾ.
ಆವಾಗ ನಮ್ಗೆ ಗೊತ್ತಾಗುತ್ತೆ. ಅಂದ್ರೆ ಫಸ್ಟಿಗೆ ನಾವು ಅಮ್ಮನ ಜೊತೆ ಇರುವಾಗ, ಮದ್ವೆ ಆಗುವ ಮುಂಚೆ ನಾವು ಅಷ್ಟೇ ಅಮ್ಮನಲ್ಲಿ ಫ್ರೆಂಡ್ಲಿ ಆಗಿರ್ತೇವೆ, ಅದಲ್ಲದೆ ನಾವು ಜಗಳ ಕೂಡ ಆಗ್ತದೆ, ಆಮೇಲೆ ವಾಪಸ್ ನಾವು ಒಂದೇ ಆಗ್ತೇವೆ, ಆ ತರ ಆಗ್ತದೆ.
ಹಾ. ಹೌದು. ಹೌದು. ಹೌದು.
ಆಮೇಲೆ ಮದ್ವೆ ಆಗಿ ಹೋದ್ಮೇಲೆ ಎಲ್ಲವೂ ನೆನಪಾಗ್ತದೆ, ನಾವು ಯಾವ ರೀತಿ ಅಮ್ಮನ ಜೊತೆ ಇದ್ದೇವೋ ಅಲ್ವಾ, ಇನ್ಸಿಡೆಂಟ್ ಎಲ್ಲ ನೆನಪಾಗ್ತದೆ.
ಹ್ಮ್. ಹ್ಮ್. ಹೌದು. ಆ ಇನ್ಸಿಡೆಂಟ್ ಎಲ್ಲ ನೆನಪಾಗುತ್ತೆ.
ಆವಾಗ ಹೆಚ್ಚಿನ ಪ್ರೀತಿ ಬರ್ತದೆ ಅಲ್ವಾ?
ಹೌದು. ಹೌದೌದು ಹೌದೌದು.
ಅಲ್ಲಿ ಹೋದ್ಮೇಲೆ ಯಾರಿಲ್ಲ ನಮ್ ಜೊತೆ, ನಮ್ ಜೊತೆ ಗಂಡ ಹಾಗೂ ಅಂದ್ರೆ ಹೊಸದಾಗಿ ಹೋಗುವಾಗ ಹೊಸ ಜನರ ಜೊತೆ ನಾವು ನಿಂಗಲಾಗ್ಬೇಕಲ್ವಾ?
ಹೌದು. ಹೌದು, ಮಿಂಗಲ್ ಆಗ್ತೀವಿ ಹೊಸ ಜನರ ಜೊತೆ.
ಹೌದು ಹೌದು.
ಹೌದು.
ಆವಾಗ ಅಮ್ಮನ ನೆನಪು ತುಂಬಾ ಆಗ್ತದೆ. ಮತ್ತೆ ಸರ್ವೆ
ಹೌದೌದು. ಮತ್ತೆ ಇಲ್ಲಂದ್ರೆ ಇಷ್ಟು ಇದು ದೂರ ಅಲ್ವಾ, ಪದೇ ಪದೇ ಹೋಗ್ಬೋದು. ಅಂದ್ರೆ ಇಲ್ಲೂ ನಾನು ವರ್ಕ್ ಮಾಡ್ತಿದ್ದೀನ, ಹಾಗಾಗಿ ಪದೇ ಪದೇ ಹೋಗ್ಲಿಕ್ಕೂ ಕಷ್ಟ ಆಗುತ್ತೆ.
ಹೋಗ್ಲಿಕ್ಕೆ.
ಹಾಗಾಗಿ ಕಾಲ್ ಮಾಡಿ ವಿಚಾರಿಸ್ತಾ ಇರ್ತೇನೆ.
ಹೌದು, ಮತ್ತೆ ಅಮ್ಮನಿಗೂ ಹಾಗೆ ಬಂದು ಹೋಗುವ ಹಾಗೆ ಇಲ್ಲ, ತುಂಬಾ ದೂರ ಉಂಟು.
ಇಲ್ಲ, ದೂರ ಅಲ್ವಾ.
ಹೌದು.
ಹ್ಮ್, ಹೌದು.
ಮತ್ತೆ ಅಣ್ಣಂದಿರೆಲ್ಲ ಜೊತೆಯಲ್ಲಿ ಇರ್ತಾರೆ, ಹಾಗಾಗಿ ನಿಮ್ಗೆ ಅನ್ನಿಸ್ತದೆ ನಾನು ಇಲ್ಲಿದ್ರು ತೊಂದ್ರೆ ಇಲ್ಲ, ಅಲ್ಲಿ ಅಣ್ಣಂದಿರ ಮಧ್ಯದಲ್ಲಿ ಅಮ್ಮ ಖುಷಿಯಾಗಿದ್ದಾರಲ್ಲ ಅಂತ ಖುಷಿ ಪಡ್ತೀರಿ.
ಹ್ಮ್. ಹ್ಮ್. ಹೌದು. ಹಾ, ಅದು ಒಂದು ನೆಮ್ಮದಿ ಉಂಟು.
ಹೌದು, ನಿಜವಾಗ್ಲೂ ಹೌದು.
ಹೌದೌದು.
ಅಮ್ಮಂದಿರಿಗೂ ಅಷ್ಟೇ, ದಿನಾ ಮಗಳಲ್ಲಿ ಮಾತಾಡದಿದ್ರೆ ಅಥವಾ ಒಂದು ದಿನ ಕಾಲ್ ಫೋನ್ ಸಿಗದಿದ್ರು ಅಮ್ಮಂದಿರಿಗೆ ತುಂಬಾ ಟೆನ್ಷನ್ ಮಾಡ್ತಾರೆ ಅಲ್ವಾ?
ಹ್ಮ್. ಹೌದು. ಹೌದು ಹೌದು.
ಆವಾಗ ಕೂಡ್ಲೇ ಗಂಡಂದಿರಿಗೆ ಕಾಲ್ ಬಂದ ಆಗ್ತದೆ ಗಂಡನಿಗೆ ಅಲ್ವಾ?
ಹೌದೌದು. ಅವರಿಗೀಗ ಗಂಡ್ ಮಕ್ಳಾದ್ರೂ ಜಾಸ್ತಿ ಪ್ರೀತಿ ಇರೋದು ಹೆಣ್ಮಕ್ಳ ಹತ್ರನಲ್ವಾ?
ಹಾ,
ಜಾಸ್ತಿ ನೆನಪಾಗೋದು ಹೆಣ್ಮಕ್ಳೇ, ಗಂಡ್ ಮಕ್ಳ ಹತ್ರ ಇದ್ರು.
ಹೌದು.
ಹ್ಮ್.
ನೀವು ಒಂದೇ ಹೆಣ್ಣು ಮಗಳಲ್ಲ, ಹಾಗಾಗಿ ಹಾಗಾಗಿ ತುಂಬಾ ಮುದ್ದು ಮಾಡ್ತಾರೆ.
ಹೌದೌದು. ಹ್ಮ್.
ಮತ್ತೆ ಒಂದು ಹೇಳ್ತೇನೆ, ಗಂಡು ಮಕ್ಕಳಿಗಿಂತಲೂ ಹೆಣ್ಣು ಮಕ್ಕಳು ಅಮ್ಮನನ್ನು ತುಂಬಾ ಪ್ರೀತಿಸ್ತಾರೆ, ಮುದ್ದು ಮಾಡ್ತಾರೆ.
ಹೌದು. ಹ್ಮ್.
ಯಾಕಂದ್ರೆ ಅಲ್ವಾ?
ಹೌದು. ಹ್ಮ್. ಹೌದೌದು.
ಆದ್ರೆ ಕೆಲವರು ಇಲ್ಲಪ್ಪ, ಗಂಡು ಮಕ್ಕಳು ಕೂಡ ನೋಡ್ತಾರೆ, ಹಾಗೇನಿಲ್ಲ.
ಹೌದು.
ಆದ್ರೂ ಹೆಚ್ಚಾಗಿ ನೋಡಿ, ನಾನು ಒಂದು ಮಾತೇ ಹೇಳ್ತೇನೆ, ಮುಂಚೆಲ್ಲ ಹೆಣ್ಣು ಹುಟ್ಟಿದ ಕೂಡಲೇ ಹೇಳ್ತಾರೆ ಹೆಣ್ಣು ಮಗು ಹುಟ್ಟಿತಂತೆ ಅಂತ ಖುಷಿ ಪಡೋದಿಲ್ಲ.
ಹ್ಮ್. ಹ್ಮ್.
ಆ ಗಂಡು ಮಗು ಹುಟ್ಟಿತ್ತು ಅಂತ ಅಂದ್ರೆ ಖುಷಿ ಪಡ್ತಾರೆ.
ಹೌದು.
ಅದರಲ್ಲಿ ಏನು, ಹೆಣ್ಣು ಮಗಳು ನೋಡ್ಕೊಳ್ಳುದೇ ಮತ್ತೆ ಅಮ್ಮನನ್ನು ಹೆಣ್ಣು ಮಗಳೇ ಅಲ್ವಾ?
ಹಾ. ಹೌದೌದು.
ಅದರಲ್ಲಿ ತುಂಬಾ
ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಹುಟ್ಟಿದ್ರೇನೆ ಖುಷಿ ಪಡ್ತಾರೆ.
ಖುಷಿ ಪಡ್ತಾರೆ ನಿಜವಾಗ್ಲೂ ಹೌದು. ಈಗ ಹಿಂದಿನ ಕಾಲದಾಗೆ ಈಗ ಮಾಡುದಿಲ್ಲ, ಹೆಣ್ಣು ಮಗು ಆದ್ರೆ ಫಸ್ಟ್ ಖುಷಿಯೇ ಪಡ್ತಾರೆ ಅಲ್ವಾ?
ಹೌದು. ಹೌದು.
ಮತ್ತೆ ಒಂದು ಸುಮ್ಮ ಹೇಳ್ತೇನೆ, ಈಗ ಯಾರು ಯಾವ ನಿರೀಕ್ಷೆಯಲ್ಲಿ ಕೂಡ ಇರುವುದಿಲ್ಲ. ಏನ್ ಹೇಳ್ತೀರಿ?
ಹೌದೌದು.
ಯಾರು ಕೂಡ ನಿರೀಕ್ಷೆಯಲ್ಲಿ ಇರುವುದಿಲ್ಲ.
ಹ್ಮ್, ಅದು ಖಂಡಿತ. ಹೌದೌದು.
ಆ ಮಕ್ಕಳು ನೋಡ್ತಾರೆ, ಈ ಮಕ್ಕಳು ನೋಡ್ತಾರೆ ಅನ್ನೋ ನಿರೀಕ್ಷೆಯಲ್ಲಿ ಯಾರು ಇರುವುದಿಲ್ಲ ಈಗಿನ ಕಾಲದಲ್ಲಿ.
ಆಹಾ, ಆ ನಿರೀಕ್ಷೆಯಲ್ಲಿ ಯಾರು ಇರಲ್ಲ ಈಗಿನ ಕಾಲದಲ್ಲಿ. ಹ್ಮ್ ಹ್ಮ್.
ಹಿಂದಿನ ಕಾಲದಲ್ಲೆಲ್ಲ ಹಾಗೆ ಅನ್ಕೊಂಡಿದ್ರು.
ಹ್ಮ್ ಹ್ಮ್. ಇತ್ತು.
ಹ್ಮ್ ಹ್ಮ್ ಯಾಕಂದ್ರೆ ಹೆಣ್ಣು ಮಕ್ಕಳು, ಹೆಣ್ಣು ಮಗಳನ್ನು ಮದುವೆ ಮಾಡಿ ಕೊಟ್ರೆ ಅವಳು ಅಲ್ಲೇ ಇರುದು, ಹಾಗಾಗಿ ಗಂಡು ಮಕ್ಕಳೇ ಅಲ್ವಾ ನೋಡ್ಕೊಳ್ಳೋದು ಅಂತ ಆ ತರ ಗಂಡು ಹುಟ್ಟಿದ್ರೆ ಖುಷಿ ಪಡ್ತಾರೆ.
ಹೌದೌದು. ಹ್ಮ್. ಈಗ ಹಾ. ಹಾ. ಹೌದು. ಹ್ಮ್. ಹೌದೌದು.
ಹೌದು, ಹಾಗೆ.
ಹ್ಮ್.
ಹಾಗೆ ಸುಮಾ ಅವರೇ, ಟೀ ಎಲ್ಲ ಕುಡಿದ್ರ? ಏನು ಸ್ಪೆಷಲ್ ಇತ್ತು ಇವತ್ತು?
ಓಕೆ. ಹಾ, ಈ ಸ್ಪೆಷಲ್ ಏನಿಲ್ಲ ಇವತ್ತು, ವೆಜ್. ಇವತ್ತು ಅಂದ್ರೆ ನಮ್ದು ಗಣಪತಿಯಲ್ಲಿ ಬಿಡ್ಲಿಕ್ಕೆ ಅಲ್ಲಿ ಹಣ್ಣುಕಾಯಿ ಮಾಡ್ಲಿಕ್ಕೆ ಹೋಗ್ಲಿಕ್ಕಿತ್ತಾ, ಅಲ್ಲಿ ಬೆಳಿಗ್ಗೆ ಹೋಗ್ ಬಂದ್ವಿ.
ಹಾ,
ಹಾಗಾಗಿ ಇವತ್ತು ನಾನ್ ವೆಜ್ ಇಲ್ಲ, ವೆಜ್ ಮಾಡಿದ್ದು.
ಹೌದಾ?
ಹ್ಮ್.
ಹಾ ಹಾ, ಅಲ್ಲೆಲ್ಲ ಬಾರಿ ಗ್ರ್ಯಾಂಡ್ ಉಂಟಲ್ಲ ಚೌತಿ.
ಹ್ಮ್. ಹಾ, ಗ್ರ್ಯಾಂಡ್ ಉಂಟು. ಈಗ ಸಹ ಕೇಳ್ತಾ ಉಂಟು ಅಲ್ಲಿ ಇಲ್ಲಿ.
ಒಂದ್ ತಿಂಗಳಿದ್ಯಾ? ಒಂದು ತಿಂಗಳಿದ್ಯಾ?
ಹಾ, ಇಲ್ಲಿ ಒಂದ್ ತಿಂಗ್ಳುಂಟು. ಒಂದು ನಾಡ್ದು ಗುರುವಾರ ಬಿಡ್ಲಿಕ್ಕೆ, ಮತ್ತೊಂದು ನೆಕ್ಸ್ಟ್ ಒಂದ್ ತಿಂಗ್ಳುಂಟು.
ಹಾ ಹಾ ಹಾ, ಒಂದ್ ತಿಂಗಳುಂಟು.
ಹ್ಮ್.
ದಿನ ಹೋಗ್ತಾ ಬರ್ತಾ ಇರ್ಬೋದು ನಿಮ್ಗೆ.
ಹ್ಮ್, ನಿನ್ನೆ ಪ್ರೋಗ್ರಾಮ್ ಎಲ್ಲ ಇತ್ತು, ನಾವು ಹೋಗಿಲ್ಲ. ಡ್ಯಾನ್ಸ್ ಎಲ್ಲ ಇತ್ತು ನಿನ್ನೆ.
ಹೌದಾ?
ಹ್ಮ್.
ಹೌದಾ? ಎಲ್ಲಿ ಅದಂದ್ರೆ ಬೇರೆಯವರನ್ನು ಕರೆಸಿ ಮಾಡುವಂತದ್ದು ಸ್ಥಳ?
ಹ್ಮ್. ಈ ಹಾ, ಬೇರೆ ಯಾರು ಅದು ಯಾರ ಫಿಲ್ಮಿನವ್ರು ಬಂದಿದ್ರು.
ಹಾ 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 ಹಾ, ಅಲ್ಲಿ ದಸರಾ.
ಹ್ಮ್, ನಿನ್ನೆ ಎಲ್ಲ ಅದು ಆಮೇಲೆ ಗೊತ್ತಾಗಿದ್ದು.
ಹಾ,
ಅದು ಇವತ್ತು ಬ್ಯಾನರ್ ನೋಡಿದ್ವಿ, ಅಲ್ಲಿ ನೋಡುವಾಗ ಗೊತ್ತಾಯ್ತು, ಛೇ ಹೋಗ್ಬೋದಿತ್ತಂತ. ನಾವು ಮಾಮೂಲಿ ಅಂತ ಅನ್ಕೊಂಡಿದ್ವಿ, ನೋಡುವಾಗ ಎಲ್ಲ ಬಂದಿದ್ರು ಫಿಲ್ಮಿನವರು ಅವರು ಇವರು.
ಓ ಹೌದಾ?
ಅದು ಆಗಿದೆ ನಿನ್ನೆ ಸಂಜೆ.
ಮಿಸ್ ಮಾಡ್ಕೊಂಡ್ರಿ ಅಲ್ವಾ?
ಹ್ಮ್.
ಇನ್ನು ಬರುವ ವರ್ಷ ಆಯ್ತು.
ಹಾ, ಅದು ಮಿಸ್ ಆಯ್ತು. ಇನ್ನು ಬರುವ ವರ್ಷ.
ಆದ್ರೂ ಮಿಂಚಿ ಹೋದ ಕಾಲ ಮತ್ತೆ ಸಿಗುದಿಲ್ಲ ಸುಮಾ ಅವರೇ, ಬರುವ ವರ್ಷ ಬೇರೆ ಇರ್ಬೋದು.
ಅದು ಹೌದು. ಅದು ಹೌದು.
ದಸರಾ ಗ್ರ್ಯಾಂಡ್ ಇಲ್ವಾ? ಇಷ್ಟು ಚೌತಿ ಒಂದ್ ತಿಂಗಳು ಇರುದಾದ್ರೆ ದಸರಾ ಎಲ್ಲ ಅಷ್ಟು ಗ್ರ್ಯಾಂಡ್ ಇರುದು.
ದಸರಾ ಈ ಕಡೆ ಅಲ್ಲಿ ವೇಷ ಅದೆಲ್ಲ ಏನಿಲ್ಲ, ಅಂದ್ರೆ TEMPLE ಅಲ್ಲಿ ಊಟ ಇರುತ್ತೆ ಡೈಲಿ, 9 ಡೇಸ್.
ಹಾ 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 ಇದೆಲ್ಲ ಇಲ್ವಾ?
ಹ್ಮ್.
ಹುಲಿ ವೇಷ ಅಂತದೆಲ್ಲ ಯಾವ್ದು?
ಇಲ್ಲ ಇಲ್ಲ, ವೇಷ ಎಲ್ಲ ಏನಿಲ್ಲ ಈ ಕಡೆ.
ಆ ಸೈಡ್ ಏನಿಲ್ಲ, ಪೂಜೆ ಅಷ್ಟೇ.
ಖಾಲಿ ಪೂಜೆ ಅಷ್ಟೇ.
ಅದೆಲ್ಲ ನೋಡ್ಲಿಕ್ಕೆ ಬರ್ಬೇಕಿದ್ರೆ ಮಂಗಳೂರಿಗೆ ಬರ್ಬೇಕಲ್ವಾ?
ಹಾ, ಮಂಗ್ಳೂರಿಗೆನೆ ಬರ್ಬೇಕು, ಮಂಗ್ಳೂರು, ಕಟೀಲು.
ಕಟೀಲು, ಕುದ್ರೋಳಿ ಅಲ್ಲಿ ಎಲ್ಲ ಹೌದು, ಅಲ್ಲೆಲ್ಲ ತುಂಬಾ ಇರ್ತದೆ.
ಹ್ಮ್. ಕುದ್ರೋಳಿ. ಹ್ಮ್. ಹ್ಮ್. ಹೌದೌದು.
ನೋಡ್ಲಿಕ್ಕೆ ಖುಷಿ ಆಗ್ತದೆ. ಎಲ್ಲ ಬರ್ತಾರೆ ಆಚೆಯವರೆಲ್ಲ, ಈಚೆ ಬರ್ತಾರೆ ದಸರಾ ನೋಡ್ಲಿಕ್ಕೆ.
ಹಾ, ಬರ್ತಾರೆ, ಅದೇ ಅದೇ.
ಎಲ್ಲ ಹೇಳುದದೇ ಮಂಗಳೂರು ದಸರಾ, ಮೈಸೂರು ದಸರಾ.
ಅಷ್ಟೇ ಹೇಳುದು, ಮಂಗ್ಳೂರು ದಸರಾ.
ಹೌದು ಹೌದು, ಖಂಡಿತ ಅಲ್ವಾ?
ಖಾಲಿ. ಹ್ಮ್. ಹೌದು ಹೌದು.
ಸುಮಾ ಅವರೇ ತುಂಬಾ ಚೆನ್ನಾಗಿ ಹಾಡುದಿಲ್ವಾ ಯಾವುದು ಭಾವಗೀತೆ? ತುಂಬಾ ಇದೆ ಅಮ್ಮನ ಬಗ್ಗೆ,
ಅಮ್ಮನ ಬಗ್ಗೆ ಅದೇ ಅಮ್ಮ, ಅಮ್ಮ ಎಂದರೆ ಏನೋ ಮಿಂಚು, ನನ್ನ ಬಾಳಿಗೆ ಅವಳೇ ದೈವವು.
ಎಷ್ಟೋ ಭಾವಗೀತೆ ಕೂಡ ಇದೆ. ಫಿಲ್ಮ್ ಜೋರ್ ಜೋರ್ ಹೇಳಿ. ಆ ಹಾಡು ಹೇಳೋ ಸ್ವಲ್ಪ ದುಃಖ ಬರ್ತದಲ್ಲ, ಎಣಿಸ್ತದಲ್ಲ ಅಮ್ಮಂದು.
ಹೌದು ಹೌದು.
<laughs> ನಿಜವಾಗ್ಲು ನಮ್ಗೆ ಇವತ್ತು ನಿಮ್ಗೆ ಈ ನಾನ್ ಕೊಟ್ಟ ಟಾಪಿಕ್ ಹೇಗನ್ನಿಸಿತ್ತು ಸುಮಾ ಅವರೇ?
ಹಾ, ಇವತ್ತಿದು ಲೈಕ್ ಆಯ್ತು.
ಲೈಕ್ ಆಯ್ತಲ್ಲ?
ಹಾ, ಹೌದು
ಯಾರು ಅಷ್ಟೇ ಇವತ್ತಿನ ಟಾಪಿಕ್ ಅಲ್ಲಿ ಏನು ಗೊತ್ತಿಲ್ಲ ಅಂತ ಹೇಳುವವರು ಯಾರು ಇಲ್ಲ ಅಲ್ವಾ?
ಹೌದು. ಇಲ್ಲ ಇಲ್ಲ ಇಲ್ಲ, ಅದ್ರಲ್ಲಿ ಮೊನ್ನೆದೇ ಲೈಕ್ ಆಗ್ಲಿಲ್ಲ, ಅದಕ್ಕೆ ಸುಮ್ಮನೆ ಕೂತಿದ್ದು.
ಹೌದಲ್ಲ.
ಹ್ಮ್.
ಇದು ವಿಸ್ಮಯ ಗೂಡು ಅದ್ರದ್ದ. ಹ್ಮ್ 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 ಹೌದು.
ಹೌದೌದು. ಹ್ಮ್. ತಲೆಗೇನೆ ಓಡ್ಲಿಲ್ಲ ಆ ಮ್ಯಾಟ್ರ್.
ಓ <laughs> ಹಾಗೆ ಅಲ್ವಾ? ಇದಕ್ಕೆಲ್ಲ ಪ್ರಿಪೇರ್ ಆಗ್ಬೇಕು ಅಂತಿಲ್ಲ.
ಇದಾದ್ರೆ ಹೇಳಿದ ಕೂಡ್ಲೆ ನಂಗೆ ಓಕೆ ಅಂತ ಆಯ್ತು.
ಓಕೆ ಅಂತ ಅದೇ, ಇದಕ್ಕೆಲ್ಲ ಪ್ರಿಪೇರ್ ಆಗ್ಬೇಕು ಅಂತ ಇಲ್ಲ.
ಹ್ಮ್.
ನಮ್ಮ ಮನಸ್ಸಲ್ಲಿರುವಂತಹ ಅಮ್ಮನ ಎಲ್ಲ ನಮ್ಮ ಭಾವನೆಗಳನ್ನ ಹೇಳ್ಬಹುದು ಅಲ್ವಾ ಸುಮಾ ಅವರೇ?
ಇಲ್ಲ ಇಲ್ಲ, ಏನಿಲ್ಲ. ಹೌದು ಹೌದೌದು.
ಓಕೆ ಸುಮಾ ಅವರೇ, ತುಂಬಾ ಚೆನ್ನಾಗಿ ಮಾತಾಡಿದ್ರಿ.
ಹ್ಮ್. ಓಕೆ
ಹೀಗೆ ನಮ್ಮ ಕಾರ್ಯಕ್ರಮಕ್ಕೆ ಕಾಲ್ ಮಾಡ್ತಾ ಇರಿ. Thank you.
Okay.